ನಾವು ಫೈನಾನ್ಸಿಯಲ್ ಮೊಬಿಲೈಸನ್ ಮಾಡಲೇಬೇಕಲ್ಲ ನಾವು ಉಳಿದ ರಾಜ್ಯಕ್ಕಿಂತ ಜಾಸ್ತಿ ಇದ್ರೆ ಇದ್ರು ಹೇಳಿ ಉಳಿದ ರಾಜ್ಯ ಕಂಪೇರ್ ಮಾಡಿ ಅದಕ್ಕಿಂತ ನಾವು ಇರ್ಸಿಲ್ಲ ನಾಕ್ನೂರು ರೂಪಾಯಿ ಗ್ಯಾಸ್ ಇತ್ತು ನಾವು ಎಷ್ಟು ರೂಪಾಯಿ ಹನ್ನೆರಡು ನೂರು ಹನ್ನೂರ ಐವತ್ತು ರೂಪಾಯಿ ಹೋಯ್ತು ಗ್ಯಾಸ್ ಸಿಲಿಂಡರ್ ಅವ್ರಿಗೂ ಕೇಳಲಿಲ್ಲ ನೋಡಿಯವ್ರ ಗ್ಯಾಸ್ ಸಿಲಿಂಡರ್ ಹೆಚ್ಚಿಗೆ ಪೆಟ್ರೋಲ್ ರೇಟ್ ಹೆಚ್ಚಿಗೆ ಆಗಾಯ್ತು ಡೀಸೆಲ್ ರೇಟ್ ಹೆಚ್ಚಿಗೆ ಆಯ್ತು ಸ್ಟೀಲ್ ಸಿಮೆಂಟ್ ಯಾಕೆ ಆಯ್ತು ನಾವು ಆ ರೀತಿ ಅನಾವಶ್ಯಕವಾಗಿ ನಾವು ಹೆಚ್ಚು ಮಾಡಿದ್ವಿ ಉಳಿದ ರಾಜ್ಯಗಳು ಕಂಪೇರ್ ಮಾಡಿಕೊಂಡು ತುರ್ಸ ನಮ್ಮ ನಾಲ್ಕನೂರ ನಲವತ್ತಿತ್ತು ಹನ್ನೆರಡು ನೂರು ರೂಪಾಯಿ ಇಂಟೆಸ್ಟಿಗೇಷನ್ ಕೊಡ್ತೀವಿ ನೀವು ಸ್ಟೀಲ್ ಸಿಮೆಂಟ್ ಡಬಲ್ ಪೆಟ್ರೋಲ್ ರೇಟು ತುರ್ಸು ಯುವಸ್ಟ್ ಇತ್ತು ನಮ್ಮ ಮನಮೋಹನ್ ಸಿಂಗ್ ಇದ್ರಾಗ ಅರವತ್ನಾಲ್ಕಿತ್ತು ಇನ್ನೂರ ಐದು ರೂಪಾಯಿ ಅದೇ ರೂಪಾಯಿ ಅದೇ ರೀತಿ ನಮ್ಮ ಡೀಸೆಲ್ ರೇಟು ಅಷ್ಟೇ ಆಯ್ತು ಅಡುಗೆ ಎಣ್ಣೆ ಸಹ ಐವತ್ತ ರೂಪಾಯಿ ಐತಿ ಆಯ್ತು ಐವತ್ತು ರೂಪಾಯಿ ಆಯ್ತದ ಅವ್ರಮಿಸ್ ಮೋದಿ ಕೇಂದ್ರ ಸರ್ಕಾರ ಸಮಯದು ನಾವು ಉಳಿದ ರಾಜ್ಯಗಳ ಕಂಪೇರ್ ಮಾಡಿಕೊಂಡು ಒತ್ತು ಎಣ್ಣೆ ಮಾಡಿದ್ರು ಕೂಡ ಇದನ್ನ ಉಳಿದ ಕಂಪೇರ್ ಮಾಡಿಕೊಂಡು ಉಳಿದ ರಾಜ್ಯಕ್ಕಿಂತ ನಾವು ಕಡಿಮೆ ಇರ್ತೇವೆ ಹಾಗೆ ಇರಲಿ ಅನಾವಶ್ಯಕವಾಗಿ ನಾವು ಅಥವಾ ಅರೇ ಮಾಡಬೇಕು ಅಂತ ಮಾಡಿಲ್ಲ ಕೃಪೆ ಮಾಡ್ಕೊಂಡು ಒಂದು ನಿರ್ಧಾರವನ್ನು ನಮ್ಮ ಸರ್ಕಾರ ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ